ಕುಡಿಯುವ ನೀರು ಹಾಗೆ ಕೈಗಾರಿಕಾ ಪ್ರದೇಶಗಳಿಗೆ ಬೆಳಗಾವಿ ಜಿಲ್ಲೆಯ ಮಲಪ್ರಭಾ ಜಲಾಶಯದಿಂದ ಆರೂವರೆ ಟಿ ಎಂ ಸಿ ನೀರನ್ನ ಪಡೆದುಕೊಂಡಿರುವಂತ ನೆರೆಯ ಜಿಲ್ಲೆ ಧಾರವಾಡ ಜಿಲ್ಲೆ ಈಗ ಮತ್ತೆ ಏನಂತಂದ್ರೆ ಮಲಪ್ರಭಾ ಅಂದ್ರೆ ಘಟಪ್ರಭಾ ಜಲಾಶಯದ ನೀರಿಗಾಗಿ ಮತ್ತೆ ಏನಂತಂದ್ರೆ ಬೇಡಿಕೆ ಒಡ್ಡಿರುವಂತದ್ದು. ಹಾಗಾಗಿ ಕೈಗಾರಿಕಾ ಪ್ರದೇಶಗಳಿಗೆ ಅರ್ಧ ಟಿ ಎಂ ಸಿ ನೀರನ್ನ ಈಗ ಸದ್ದಿಲ್ಲದೆ ಅಂದ್ರೆ ಬೆಳಗಾವಿ ಜಿಲ್ಲೆ ಜನರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ಗೊತ್ತಿಲ್ಲದಂತೆ ಏನಂತಂದ್ರೆ ಸುಮಾರು ಅರ್ಧ ಟಿ ಎಂ ಸಿ ನೀರನ್ನ ತೆಗೆದುಕೊಂಡು ಹೋಗ್ತಾ ಇರುವಂತದ್ದು. ನಾನಿದೀಗ ಏನು ಕಾಮಗಾರಿ ನಡೀತಕ್ಕಂಥ ಪ್ರದೇಶದಲ್ಲಿ ನಾನಿದ್ದೀನಿ. ಆ ದೃಶ್ಯದಲ್ಲಿ ನೀವು ನೋಡ್ಬೋದು ಏನಂತಂದ್ರೆ ಆ zero point forty eight T M C ನೀರನ್ನ ಇದೇ ಒಂದು ಏನಂತಂದ್ರೆ ಪೈಪ್ಲೈನ್ ಮೂಲಕ ತೆಗೆದುಕೊಂಡು ಹೋಗ್ತಾ ಇರುವಂತದ್ದು. ಪ್ರಮುಖವಾಗಿ ಸುಮಾರು ನೂರ ಹತ್ತು ಕಿಲೋಮೀಟರ್ ಅಂತರದಿಂದ ಅಂದ್ರೆ ಒಂದ್ ಕಡೆ ಏನಂತಂದ್ರೆ ಆ ಏನು ಮಲಪ್ರಭಾ ಜಲಾಶಯದಿಂದ ಈಗಾಗಲೇ ಆರೂವರೆ ಟಿ ಎಂ ಸಿ ನೀರನ್ನ ಪಡೆದುಕೊಂಡಿರುವಂತ ಧಾರವಾಡ ಜಿಲ್ಲೆ ಜನ ಈಗ ಮತ್ತೆ ಏನಂತಂದ್ರೆ ಆ ಏನು ಆ ಹಿಡಕಲ್ ಜಲಾಶಯದಿಂದ ಅರ್ಧ ಟಿ ಎಂ ಸಿ ನೀರನ್ನ ತೆಗೆದುಕೊಂಡು ಹೋಗ್ತಾ ಇರುವಂತದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬಹಳಷ್ಟು ಏನಂತಂದ್ರೆ ಆಕ್ರೋಶ ವ್ಯಕ್ತವಾಗಿದೆ. ಯಾಕಂತಂದ್ರೆ ನಮಗೆ ಕುಡಿಯಲು ಬೇಸಿಗೆಯಲ್ಲಿ ನೀರಿರೋದಿಲ್ಲ ಅಂತ ಸಂದರ್ಭದಲ್ಲಿ ಪಕ್ಕದ ಜಿಲ್ಲೆಯವರು ಈ ರೀತಿಯಾಗಿ ಹೇಳದೆ ಕೇಳದೆ ಏನಂತಂದ್ರೆ ನೀರು ಒಯ್ತಾ ಇರೋದ್ರಿಂದ ಅದಕ್ಕೆ ನಾವು ಅವಕಾಶ ನೀಡೋದಿಲ್ಲ ಅಂತೇಳಿ ಆ ಏನು ಸಾಮಾಜಿಕ ಹೋರಾಟಗಾರರು ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಅದರ ಜೊತೆಗೆ ಏನಂತಂದ್ರೆ ಇದು ರಾಜಕೀಯ ವಲಯದಲ್ಲೂ ಸಹ ಪರ ವಿರೋಧಕ್ಕೆ ಕಾರಣವಾಗಿದೆ. ಒಂದ್ ಕಡೆ ಖುದ್ದು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ sathishjarkiholi ಈ ಕಾಮಗಾರಿಗೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸುವ ಮೂಲಕ ಕಾಮಗಾರಿ ಏನಂತಂದ್ರೆ ಆ, ತಡೆಯಾಗಿತ್ತು. ಆದ್ರೆ ಕಳೆದ ಎರಡು ದಿನಗಳಿಂದ ಈ ಕಾಮಗಾರಿ ಮತ್ತೆ ಆರಂಭಗೊಂಡಿದೆ. ಯಾಕಂತಂದ್ರೆ ಇದಕ್ಕೆ ಜಲಸಂಪನ್ಮೂಲ ಇಲಾಖೆ ಒಪ್ಪಿಗೆಯನ್ನ ಸೂಚಿಸಿರೋದ್ರಿಂದ ಈಗ ಕಾಮಗಾರಿ ನಡೀತಾ ಇರುವಂತದ್ದು. ಆ ಏನಂತಂದ್ರೆ ನೋಡ್ಬೋದು, ಇಡೀ ಜೆ ಸಿ ಬಿಗಳ ಮೂಲಕ ಆ ಈ ನೀರನ್ನ ತೆಗೆದುಕೊಂಡು ಹೋಗುವಂತ ಕಾಮಗಾರಿ ನಡೀತಾ ಇದೆ. ವರ್ಕರು ಸಹ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಬರದಿಂದ ಕಾಮಗಾರಿ ನಡೀತಾ ಇದೆ. ಇದು ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಎರಡು ಜಿಲ್ಲೆಗಳ ನಡುವಿನ ಕಚ್ಚಾಟಕ್ಕೆ ಕಾರಣ ಆಗಿದೆ. ಯಾಕಂತಂದ್ರೆ ಈಗಾಗಲೇ ಬೆಳಗಾವಿ ಜಿಲ್ಲೆಯವರು ಆರೂವರೆ ಟಿ ಎಂ ಸಿ ನೀರನ್ನ ಆ, ಮಾನವೀಯತೆಯ ದೃಷ್ಟಿಯಿಂದ ಬಿಟ್ಟುಕೊಟ್ಟಿದ್ದಾರೆ. ಈಗ ಮತ್ತೆ ಅರ್ಧ ಟಿ ಎಂ ಸಿ ನೀರನ್ನ ಯಾರಿಗೂ ಗೊಕ್ಕ ಗೊತ್ತಾಗದ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇರೋದ್ರಿಂದ ಸಹಜವಾಗಿ ಸಾಮಾಜಿಕ ಹೋರಾಟಗಾರರು, ಅದರಲ್ಲೂ ಬೆಳಗಾವಿ ಜಿಲ್ಲೆ ಜನರ ಕೆಂಗಣ್ಣಿಗೆ ಗುರಿಯಾಗಿರುವಂತದ್ದು. ಹಾಗಾಗಿ ಯಾವುದೇ ಕಾರಣಕ್ಕೂ ಅವಕಾಶ ನೀಡೋದಿಲ್ಲ ಅಂತೇಳಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇದ್ ಇಂಥ ಸಂದರ್ಭದಲ್ಲಿ ಮತ್ತೆ ಏನಂತಂದ್ರೆ ಜಲಸಂಪನ್ಮೂಲ ಇಲಾಖೆ ಅರ್ಧ ಟಿ ಎಂ ಸಿ ನೀರನ್ನ ತೆಗೆದುಕೊಂಡು ಹೋಗ್ತಾ ಇರೋದ್ರಿಂದ ಸಹಜವಾಗಿ ಏನಂತಂದ್ರೆ ಎಲ್ಲರ ಆಕ್ರೋಶಕ್ಕೆ ಕಾರಣ ಆಗಿರುವಂತದ್ದು. ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ವಿಚಾರ ಏನಿದೆ ಎರಡು ಜಿಲ್ಲೆಗಳ ನಡುವಿನ ಹೋರಾಟಕ್ಕೆ ನಾಂದಿ ಆಗೋದರ ಜೊತೆಗೆ ಏನಂತಂದ್ರೆ ಆ ಸಚಿವ ಜಲಸಂಪನ್ಮೂಲ ಸಚಿವ ಡಿ ಕೆ ಶಿವಕುಮಾರ್ ವರ್ಸಸ್ ಏನಂತಂದ್ರೆ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಆ sathishjarkiholi ಅನ್ನೋ ರೀತಿಯಲ್ಲಿ ಈಗ ಹೋರಾಟಕ್ಕೆ ನಾಂದಿ ಆಗಿರುವಂತದ್ದು. ಇದುವರೆಗೆ ಕಾಮಗಾರಿ ಬಂದಾಗಿತ್ತು, ಎಲ್ಲರೂ ಸುಮ್ಮನೆ ಇದ್ರು. ಆದ್ರೆ ಈಗ ಮತ್ತೆ ಕಾಮಗಾರಿ ಆರಂಭಗೊಂಡಿರೋದ್ರಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಮತ್ತೆ ಹೋರಾಟದ ಕಿಡಿ ಹೊತ್ತುವಂತ ಸಾಧ್ಯತೆ ಇದೆ. ಕ್ಯಾಮರಾಮನ್ ರೋಹಿತ್ ಜೊತೆ ಶ್ರೀಕಾಂತ್ ಕುಕ್ಕಡಿ, newsfirst belagavi.